ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಕಾಸ್, ಡೆಸ್ಕ್ ನಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಎಸ್ ವಿಕಾಸ್, ಅಟ್ಟಿಕಾ ಬಾಬು ಏನಿದ್ದಾರೆ ಈ ಗೋಲ್ಡ್ ಕಂಪನಿಯ ಮಾಲೀಕ, ಇವರ ಮೇಲೆ ಒಂದಲ್ಲ ಎರಡಲ್ಲ ಸಾಕಷ್ಟು ಕೇಸ್ಗಳಿದಾವೆ. ಜೊತೆಗೆ ಯಾವುದೇ ಡಾಕ್ಯುಮೆಂಟ್ಸ್ ಇಲ್ಲದೆ ಯಾರೇ ಚಿನ್ನ ತೆಗೆದುಕೊಂಡು ಬಂದ್ರು ಕೂಡ ಅದನ್ನ ತೆಗೆದುಕೊಳ್ಳಿ ಅಂತ ಹೇಳಿ ಹೇಳ್ತಾರೆ ಅಂತಂದ್ರೆ ಈ ಬಿಸ್ನೆಸ್ ನಲ್ಲಿ ಇವರು ಕೂಡ ನೇರವಾಗಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಹೇಳಿ ಗೊತ್ತಾಗೋದಿಲ್ವಾ ಅಂತ.
ಎಸ್ ಸುಧಾ, ಏನು ಕಳ್ಳರ ಜೊತೆ ಕೈ ಜೋಡಿಸಿ ಕದ್ದ ಚಿನ್ನವನ್ನ ಖರೀದಿ ಮಾಡ್ತಿದ್ದಂತಹ ಅಯೂಬ್ ಅಲಿಯಾಸ್ ಅಟಿಕಾ ಗೋಲ್ಡ್ ಬಾಬುವನ್ನ ಈಗ ತುರುವೇಕೆರೆ ಪೊಲೀಸರು ಈಗ ಅರೆಸ್ಟ್ ಮಾಡಿರುವಂತದ್ದು. ಈತ ಬೆಂಗಳೂರು ಸೇರಿದಂತೆ ರಾಜ್ಯದ ಮೂಲೆ ಮೂಲೆಯಲ್ಲಿ ಅಟಿಕಾ ಗೋಲ್ಡ್ ಬ್ರಾಂಚ್ಗಳನ್ನ ತೆರೆದಿರುವಂತದ್ದು. ಈ ಬ್ರಾಂಚ್ ಹೇಗೆ ವರ್ಕ್ ಆಗುತ್ತೆ ಅಂತ ಹೇಳಿದ್ರೆ, ಕದ್ದ ಚಿನ್ನವನ್ನ ಕೂಡ ತೆಗೆದುಕೊಳ್ತಾರೆ, ಯಾವುದೇ ರೀತಿಯಂತಹ ಬಿಲ್ಗಳು ಮತ್ತು ಅದಕ್ಕೆ ಯಾವುದೇ ರೀತಿಯಂತಹ ಡಾಕ್ಯುಮೆಂಟ್ಸ್ಗಳು ಬೇಡ. ಈ ಸೂಚನೆಯನ್ನ ಕೊಟ್ಟಿರುವಂತದ್ದು ನೇರವಾಗಿ ಅಟಿಕಾ ಬಾಬು. ಮತ್ತು ಈತ ಎಷ್ಟು ಕ್ಲೆವರ್ ಮೈಂಡ್ ಅಂತ ಹೇಳಿದ್ರೆ, ತಾನು ಈ ಒಂದು ಕಂಪನಿಯ ಡೈರೆಕ್ಟ್ರು ಅಲ್ಲ, ಮಾಲೀಕನೂ ಅಲ್ಲ ಅಂತ ಹೇಳಿ ಡಾಕ್ಯುಮೆಂಟ್ ಅನ್ನ ಬೇರೆಯವರ ಹೆಸರಿಗೆ ಮಾಡಿಬಿಟ್ಟು ನನಗೂ ಇದಕ್ಕೂ ಸಂಬಂಧನೇ ಇಲ್ಲ ಅಂತ ಹೇಳಿ ಪೊಲೀಸರಿಗೆ ಯಾವುದೇ ರೀತಿಯಂತಹ ರಿಕವರಿಯನ್ನ ಕೊಡದೆ ಕಳ್ಳ ನೇರವಾಗಿ ಅಟಿಕಾ ಗೋಲ್ಡ್ ಕಂಪನಿಗೆ ಬಂದು ನಾನು ಕದ್ದ ಚಿನ್ನವನ್ನ ಇಲ್ಲೇ ತಂದು ಕೊಟ್ಟಿದ್ದೀನಿ ಅಂತ ಹೇಳಿ ಆಧಾರವನ್ನ ಕೊಟ್ಟರು ಕೂಡ ಅಟಿಕಾ ಗೋಲ್ಡ್ ಬಾಬು ಅಲ್ಲೇ ಸ್ಟೇಷನ್ ಏನು ಆತನ ಏನು ಅಲ್ಲೇ ಆ ಒಂದು ಬ್ರಾಂಚ್ ನಲ್ಲಿ ಇದ್ರೂ ಕೂಡ ನಾನು ಇಲ್ಲ ಅಂತ ಹೇಳಿ ಸುಳ್ಳು ಹೇಳಿ ಪೊಲೀಸರನ್ನ ಕಳಿಸೋದು ಅಥವಾ ಬೇರೆ ಅಲ್ಲಿರ್ತಕ್ಕಂಥ ಕೆಲಸಗಾರರನ್ನ ಮುಂದೆ ಬಿಟ್ಟು ಗಲಾಟೆ ಮಾಡಿಸುವಂಥದ್ದು, ಈ ರೀತಿಯಂತ ಒಂದು ಕೆಲಸವನ್ನ ಮಾಡಿಸಿ ಅಲ್ಲಿಂದ ಪೊಲೀಸರನ್ನ ಅಲ್ಲಿಂದ ಕಳಿಸುವಂತ ಪ್ರಯತ್ನಕ್ಕೆ ಅಟಿಕಾ ಗೋಲ್ಡ್ ಬಾಬು ಮುಂದಾಗಿದ್ದ. ಈ ಹಿಂದೆ ಕೂಡ ಸುಮಾರು ರಾಜ್ಯದ ಮೂಲೆ ಮೂಲೆಯಲ್ಲಿ ಆತನ ವಿರುದ್ಧ ಪ್ರಕರಣಗಳಿದ್ದೆ. ಏನು ಆಂಧ್ರ ಪ್ರದೇಶದ ಪೊಲೀಸರು ಕೂಡ, ಆಂಧ್ರದ ಪೊಲೀಸರು ಕೂಡ ಈತನನ್ನ ಅರೆಸ್ಟ್ ಮಾಡ್ಕೊಂಡಿದ್ರು. ಬೇರೆ ಬೇರೆ ಪೊಲೀಸ್ ಠಾಣೆಯಲ್ಲಿ ಈತನನ್ನ ಬೇರೆ ಬೇರೆ ಪ್ರಕರಣಗಳ ಅಡಿಯಲ್ಲಿ ಅರೆಸ್ಟ್ ಕೂಡ ಮಾಡ್ಕೊಂಡಿದ್ರು. ಆದ್ರೂ ತನ್ನ ಕೈಯಾಲಿಯನ್ನ ಈತ ಬಿಟ್ಟಿರಲಿಲ್ಲ. ನೇರವಾಗಿ ಅಲ್ಲಿಯ ಸಿಬ್ಬಂದಿಗಳು, ಏನು ಅಟಿಕಾ ಗೋಲ್ಡ್ ನಲ್ಲಿ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿಗಳು ಮ್ಯಾನೇಜರ್ಗಳಿಗೆ ನೇರವಾಗಿ ಆದೇಶವನ್ನು ಕೊಡ್ತಾ ಇದ್ದ, ಕಳ್ಳರಾಗಿರ್ಲಿ ಯಾರೇ ಆಗಿರ್ಲಿ ಚಿನ್ನವನ್ನ ತಂದು ಕೊಟ್ರೆ ಕಣ್ಣು ಮುಚ್ಕೊಂಡು ತೆಗೆದುಕೊಂಡ್ಬಿಡಿ, ಆಮೇಲೆ ಏನಾಗುತ್ತೋ ನೋಡ್ಬಿಡೋಣ, ಪೊಲೀಸ್ನವ್ರು ಬಂದ್ರೆ ಅದನ್ನ ನಾನು ಹ್ಯಾಂಡಲ್ ಮಾಡ್ತೀನಿ ಅಂತ ಹೇಳಿ ಮ್ಯಾನೇಜರ್ಗೆ ಆದೇಶವನ್ನ ಮಾಡಿಬಿಟ್ಟು ಆ ಚಿನ್ನವನ್ನ ಖರೀದಿ ಮಾಡ್ಕೊಳ್ತಾ ಇದ್ದ. ಪೊಲೀಸರು ಏನು ತುರುವೇಕೆರೆ ಪೊಲೀಸರು ಈ ಕುಖ್ಯಾತ ಹಗಲು ದರೋಡೆಯನ್ನ ಮಾಡ್ತಾ ಇದ್ದಂತಹ ಉದಯ್ನನ್ನ ಅರೆಸ್ಟ್ ಮಾಡಿ ವಿಚಾರಣೆ ನಡೆಸಿದ ಸಂದರ್ಭದಲ್ಲಿ ಸುಮಾರು 28 ಪ್ರಕರಣಗಳಿಗೆ ಬೇಕಾದಂತಹ ಸುಮಾರು ಕೆಜಿಗಟ್ಟಲೆ ಬಂಗಾರವನ್ನ ನಾನು ಏನು ಜಿಗಣಿಯ ಅಟಿಕಾ ಗೋಲ್ಡ್ ಬ್ರಾಂಚ್ ನಲ್ಲಿ ಸೇಲ್ ಮಾಡಿದ್ದೀನಿ ಅಂತ ಹೇಳಿ ಪೊಲೀಸರ ಮುಂದೆ ಹೇಳಿಕೆಯನ್ನ ಕೊಟ್ಟಿದ್ದ. ಆ ಹಿನ್ನೆಲೆಯಲ್ಲಿ ಬಂದು ವಿಚಾರಣೆ ಮಾಡಿದಾಗ ಆತ ಬಂದಿದ್ದು ನಿಜ, ಅಂದ್ರೆ ಚಿನ್ನವನ್ನ ಸೇಲ್ ಮಾಡಿದ್ದು ನಿಜ. ಸೊ ಆದ್ರೆ ಚಿನ್ನವನ್ನ ರಿಕವರಿ ಕೊಡೋದಕ್ಕೆ ಆಗಲ್ಲ ಅಂತ ಹೇಳಿ ತಗಾದಿಯನ್ನ ಏನು ಜಿಗಣಿ ಬ್ರಾಂಚ್ ನಲ್ಲಿ ತೆಗೆಯಲಾಗುತ್ತೆ. ಆಗ ಬ್ರಾಂಚ್ ನ ಮ್ಯಾನೇಜರ್ ಅನ್ನ ಅರೆಸ್ಟ್ ಮಾಡ್ಕೊಂಡೋಗಿ ವಿಚಾರಣೆ ಮಾಡಿದಾಗ ಅಟಿಕಾ ಬಾಬು ಏನಿದ್ದಾರೆ, ಇವರೇ ನನಗೆ ಯಾವುದೇ ಡಾಕ್ಯುಮೆಂಟ್ಸ್ ಕೊಡದೇ ಇದ್ರು ತೊಂದರೆ ಇಲ್ಲ, ಆ ಚಿನ್ನವನ್ನ ತೆಗೆದುಕೋ ಅಂತ ಹೇಳಿ ಹೇಳಿದ್ರು ಅಂತ ಹೇಳಿ ಮ್ಯಾನೇಜರ್ ಹೇಳಿಕೆಯ ಮೇರೆಗೆ ಆತನನ್ನ ಏನು ಅಟಿಕಾ ಬಾಬುವನ್ನ ನಿನ್ನೆ ತುರುವೇಕೆರೆ ಇನ್ಸ್ಪೆಕ್ಟರ್ ಲೋಹಿತ್ ಅವರು ಅರೆಸ್ಟ್ ಮಾಡ್ಕೊಂಡು ಹೋಗಿ ಈಗ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಇವರು ಸುಮಾರು ಬ್ರಾಂಚ್ಗಳನ್ನ ರಾಜ್ಯದಲ್ಲಿ ತೆರೆದಿರುವಂತದ್ದು. ಮತ್ತು ಕಳ್ಳರೇನಿದ್ದಾರೆ, ಕಳ್ಳರು ತಂದುಕೊಡೋದಕ್ಕೆ ಅಂದ್ರೆ ಈಸಿಯಾಗಿ ಇವರಿಗೆ ಕಳ್ಳರಿಗೆ ಈ ಒಂದು ಅಟಿಕಾ ಗೋಲ್ಡ್ ಕಂಪನಿ ಏನಿದೆ ಈಸಿಯಾಗಿ ಚಿನ್ನ ಕೊಟ್ಟು ಹಣವನ್ನ ಪಡೆದುಕೊಳ್ಳೋದಕ್ಕೆ ಒಂದು ಮಾರ್ಗವಾಗಿದೆ. ಮತ್ತು ಅಟಿಕಾ ಬಾಬು ಏನಿದ್ದಾರೆ, ಈತ ನೇರವಾಗಿ ಕಳ್ಳರ ಜೊತೆಯಲ್ಲಿ ಕೈ ಜೋಡಿಸಿದಂಗೆ ಆಗುತ್ತೆ ಈ ಒಂದು ಪ್ರಕರಣದಲ್ಲಿ. ಅಲ್ಲದೆ ಈ ಒಂದು ಪ್ರಕರಣದಲ್ಲಿ ಈಗ ಅರೆಸ್ಟ್ ಆಗಿರುವಂತಹ ಉದಯ್ ಏನಿದ್ದಾನೆ, ಈತ ಜಿಗಣಿಯಲ್ಲಿ ಕದ್ದ ಚಿನ್ನವನ್ನ ಸೇಲ್ ಮಾಡಿನೇ ಜಿಗಣಿಯಲ್ಲಿ ಒಂದು ಮನೆಯನ್ನ ಕೂಡ ನಿರ್ಮಾಣ ಮಾಡಿರುವಂತದ್ದು ಮತ್ತು 100ಕ್ಕೂ ಹೆಚ್ಚು ಪ್ರಕರಣಗಳಲ್ಲಿ ಈತ ಭಾಗಿಯಾಗಿದ್ದಾನೆ. ಇವೆಲ್ಲದರ ಹಿಂದೂ ಕೂಡ ಅಟಿಕಾ ಗೋಲ್ಡ್ ಬಾಬು ಏನಿದ್ದಾನೆ, ಅಟಿಕಾ ಕಂಪನಿ ಏನಿದೆ, ಈ ಕಂಪನಿಯಲ್ಲೇ ಆತ ಸೇಲ್ ಮಾಡಿರುವಂತಹ ಸಾಧ್ಯತೆಗಳು ಕೂಡ ಇರುವಂತದ್ದು. ಸೊ ಹಾಗಾಗಿನೇ ತುರುವೇಕೆರೆ ಪೊಲೀಸರು ಹೆಚ್ಚಿನ ವಿಚಾರಣೆಯನ್ನ ಅಟಿಕಾ ಗೋಲ್ಡ್ ಬಾಬು ಸೇರಿದಂತೆ ಅಲ್ಲಿಯ ಮ್ಯಾನೇಜರ್ ಅನ್ನ ವಿಚಾರಣೆಯನ್ನ ನಡೆಸ್ತಾ ಇರುವಂತದ್ದು. ಒಟ್ಟಾರೆ ಕಳ್ಳರ ಜೊತೆ ಸೇರಿ ಕಳ್ಳತನಕ್ಕೆ ಈತನೇ ಒಂದು ಅಪ್ರೋಚ್ ಮಾಡಿದ ಹಾಗೆ ಕದ್ದ ಚಿನ್ನವನ್ನ ನೇರವಾಗಿ ತೆಗೆದುಕೊಂಡು ಬನ್ನಿ, ನಾನು ದುಡ್ಡು ಕೊಡ್ತೀನಿ ಅಂತ ಹೇಳಿ ಕಳ್ಳರ ಜೊತೆ ಕೈ ಜೋಡಿಸಿದಂತಹ ಪ್ರಕರಣ ಇದು. ಸದ್ಯ ಅಟಿಕಾ ಗೋಲ್ಡ್ ಬಾಬು ಅರೆಸ್ಟ್ ಆಗಿದ್ದಾನೆ. ತುರುವೇಕೆರೆ ಪೊಲೀಸ್ ಠಾಣೆಯಲ್ಲಿ ಹೆಚ್ಚಿನ ವಿಚಾರಣೆಯನ್ನ ಇನ್ಸ್ಪೆಕ್ಟರ್ ಲೋಹಿತ್ ನಡೆಸ್ತಾ ಇದ್ದಾರೆ. ಸುಧಾ.
ಎಸ್ ವಿಕಾಸ್, ಇತ್ತೀಚೆಗೆ ಈ ಗೋಲ್ಡ್ ಅನ್ನ ಸೇಲ್ ಮಾಡಿ ಅನ್ನುವಂಥ ಒಂದು ಆಡ್ಗಳಾಗಿರ್ಬೋದು ಅಥವಾ ಏನೇ ವಿಚಾರಗಳಾಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟಂತೆ ಚಿನ್ನವನ್ನ ಮಾರಾಟ ಮಾಡಿ ಈಸಿಯಾಗಿ ನಾವು ದುಡ್ಡು ತೆಗೆದುಕೊಳ್ಬಹುದು ಅನ್ನುವಂಥ ಒಂದು ಪ್ರಕರಣಗಳು ಏನು ಜಾಸ್ತಿ ಆಯ್ತು. ಎಲ್ಲೋ ಒಂದ್ ಕಡೆ ಈ ತರದ ವ್ಯವಹಾರಗಳಿಗೆ ಅದು ಎಲ್ಲೋ ಒಂದ್ ಕಡೆ ನಾಂದಿ ಆಯ್ತಾ ಅಂತ ಹೇಳಿ, ಇಷ್ಟು ದಿನ ನಾವು ಗೋಲ್ಡ್ ಅನ್ನ ಗೋಲ್ಡ್ ಅಂಗಡಿಗೆ ಹೋಗಿ ಸೇಲ್ ಮಾಡಿ ಬೇರೆ ಚಿನ್ನವನ್ನ ತೆಗೆದುಕೊಳ್ತಾ ಇದ್ವಿ. ಬಟ್ ಗೋಲ್ಡ್ ಅನ್ನ ಸೇಲ್ ಮಾಡೋದಕ್ಕೆ ಅಂತಾನೆ ಬೇರೆ ಬೇರೆ ಕಂಪನಿಗಳು ಹುಟ್ಕೊಂಡಿದಾವೆ. ಎಲ್ಲೋ ಒಂದ್ ಕಡೆ ಈ ರೀತಿಯಾದಂತಹ ಬಿಸ್ನೆಸ್ಗೆ ಇದು ನಾಂದಿ ಆಗೋಯ್ತಾ ಅಂತ ಹೇಳಿ, ಕಳ್ಳತನ ಆದ್ರೂ ಕೂಡ ನಮಗೆ ಗೋಲ್ಡ್ ಸಿಗಲ್ಲ, ರಿಕವರಿ ಮಾಡ್ಕೊಳ್ಳೋಕ್ಕಾಗಲ್ಲ, ಕಂಪ್ಲೇಂಟ್ ಕೊಟ್ಟರು ಎಷ್ಟೋ ಸಮಯದಲ್ಲಿ ನಮ್ಗೆ ಎಷ್ಟೋ ವರ್ಷಗಳಾದ್ರೂ ಕೂಡ ಜ್ಯುವೆಲ್ರಿಗಳು ಸಿಗೋದೇ ಇಲ್ಲ.
ಸುಧಾ, ಏನು ಕಳ್ಳತನವಾದಂಥ ಪ್ರಕರಣದಲ್ಲಿ ಚಿನ್ನ ಒಂದು ವೇಳೆ ಕಳ್ಳತನವಾದ್ರೆ ಅದನ್ನ ಕರಗಿಸಿ ಮಾರಾಟವನ್ನ ಮಾಡಿದ್ರೆ ಪೊಲೀಸರಿಗೆ ಅದನ್ನ ರಿಕವರಿ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಆಗುತ್ತೆ. ಯಾಕಂದ್ರೆ ಒಂದು FIR ನಲ್ಲಿ ಉಲ್ಲೇಖ ಮಾಡಿರ್ತಾರೆ, ನಮ್ಮ ಮನೆಯಲ್ಲಿ ನೆಕ್ಲೆಸ್ ಕಳ್ಳತನವಾಗಿದೆ ಅಥವಾ ಬಳೆ ಕಳ್ಳತನವಾಗಿದೆ, ಇಂತಿಷ್ಟೇ ಗ್ರಾಮು, ಈ ರೀತಿಯಾಗಿ ಉಲ್ಲೇಖವನ್ನ ಏನು FIR ನಲ್ಲಿ ಮಾಡಿರ್ತಾರೆ. ಸೊ ಅದೇ ರೀತಿಯಾಗಿ ರಿಕವರಿಯನ್ನು ಕೂಡ ತೋರಿಸಬೇಕಾಗತ್ತೆ. ಆದ್ರೆ ಇವರೆಲ್ಲ ಆ ಚಿನ್ನವನ್ನ ಕರಗಿಸಿ ಮಾರಾಟ ಮಾಡುವಾಗ ಅದರ ಸಂಪೂರ್ಣವಾಗಿ ಏನು ಕಳ್ಳತನವಾಗಿರುತ್ತೆ ಆ ಪರ್ಟಿಕ್ಯುಲರ್ ವಸ್ತುಗಳು ಸಿಗೋದಿಲ್ಲ. ಸೊ ಹಾಗಾಗಿನೇ ಪೊಲೀಸರಿಗೆ ಕಳ್ಳತನವಾದಂತ ಮಾಲನ್ನ ರಿಕವರಿ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಇಲ್ಲಿ ಪ್ರಮುಖವಾಗಿ ಅಟಿಕಾ ಗೋಲ್ಡ್ ಬಾಬು ಏನಿದ್ದಾನೆ, ಈತ ಕಳ್ಳತನವಾದಂತ ಈ ಚಿನ್ನಗಳನ್ನ ಖರೀದಿ ಮಾಡೋದು, ಕರಗಿಸಿ ಮುಂಬೈ ಸೇರಿದಂತೆ ಚೆನ್ನೈಗೆ ಇಲ್ಲಿಂದ ಕೆಜಿ ಗಟ್ಟಲೆ ಅಲ್ಲ ಕ್ವಿಂಟಲ್ ಗಟ್ಟಲೆ ಚಿನ್ನವನ್ನ ಸಾಗಾಟ ಮಾಡಿರುವಂತಹ ನಿದರ್ಶನಗಳಿದೆ. ಈ ಹಿಂದೆ ಕೆಲವೊಂದು ಬಾರಿ ಮಾಹಿತಿಗಳು ಕೂಡ ಇತ್ತು. ಅಂದ್ರೆ ಅಟಿಕಾ ಗೋಲ್ಡ್ ಬಾಬು ಕ್ವಿಂಟಲ್ ಗಟ್ಟಲೆ ಚಿನ್ನವನ್ನ ಲಾರಿಯಲ್ಲಿ ಸಾಗಾಟ ಮಾಡೋದಕ್ಕೆ ಗನ್ಮ್ಯಾನ್ಗಳ ವ್ಯವಸ್ಥೆಗೆ ರಿಕ್ವೆಸ್ಟ್ ಮಾಡಿದ್ದ ಅಂತ ಹೇಳಿ ಕೂಡ ಮಾಹಿತಿ ಇದೆ. ಅಂದ್ರೆ ಈತ ಅಷ್ಟು ದೊಡ್ಡ ಮಟ್ಟದಲ್ಲಿ ಚಿನ್ನದ ಬಿಸ್ನೆಸ್ ಅನ್ನ ರಾಜ್ಯದ ಮೂಲೆ ಮೂಲೆಯಲ್ಲಿ ನಡೆಸ್ತಾ ಇದ್ದಾನೆ. ನೀವು ಗಮನಿಸಬಹುದು, ಬಸ್ಸಿನ ಹಿಂಭಾಗದಲ್ಲಾಗಿರ್ಬೋದು, ಬೇರೆ ಬೇರೆ ಕಡೆಯಲ್ಲಿ ಬಸ್ ಸ್ಟ್ಯಾಂಡ್ಗಳಲ್ಲಾಗಿರ್ಬೋದು ಅಟಿಕಾ ಗೋಲ್ಡ್ ಕಂಪನಿಯ ಆಡ್ಗಳನ್ನ ನೋಡಬಹುದು. ಅದೇ ರೀತಿಯಾಗಿ ಜನರಿಗೆ ಆ ಆಡ್ಗಳನ್ನ ನೋಡಿ ಜನ ಇವರ ಬಳಿಯಲ್ಲಿ ಸೇಲ್ ಮಾಡ್ತಾರೆ. ಜೊತೆಗೆ ಎಲ್ಲೋ ಒಂದ್ ಕಡೆ ಅಡ ಇಟ್ಟಂತ ಚಿನ್ನವನ್ನು ಕೂಡ ಈತ ಖರೀದಿ ಮಾಡಿ, ಅಂದ್ರೆ ಗ್ರಾಮಿಗೆ ಈಗ 7,000 ಇದ್ರೆ ಇವರೊಂದು 5,500 ಈ ರೀತಿಯಾದಂತ ಒಂದು ಪ್ರೈಸ್ ಅನ್ನ ಕೊಡ್ತಾರೆ. ಸೊ ಆ ರೀತಿಯಾಗಿ ಅವರು ಹಣವನ್ನ ಕೊಟ್ಟು ಖರೀದಿಯನ್ನ ಮಾಡ್ತಾರೆ. ಕಳ್ಳರಿಗೆ ಇದು ನೇರವಾಗಿ ಅಂದ್ರೆ ತುಂಬಾ ಈಸಿ ಆಗುತ್ತೆ ಚಿನ್ನವನ್ನ ಏನಿದೆ ಅದನ್ನ ಮಾರಾಟ ಮಾಡಿ ಹಣ ಪಡೆದುಕೊಳ್ಳೋದಕ್ಕೆ. ಅಟ್ಟಿಕಾ ಗೋಲ್ಡ್ ಬಾಬು ಇದ್ರೆ ಸಾಕು ಅನ್ನೋ ತರ ನೆಮ್ಮದಿಯಾದಂತಹ ಜೀವನವನ್ನ ಕಳ್ಳರು ನಡೆಸ್ತಾರೆ. ಸೊ ಕಳ್ಳರಿಗೆ ಒಂದು ರೀತಿಯಲ್ಲಿ ವರದಾನವಾಗಿದೆ ಅಟಿಕಾ ಗೋಲ್ಡ್ ಕಂಪನಿ ಅಂತೇಳಿ ಅನ್ನಿಸ್ತಾ ಇದೆ. ಮತ್ತು ಎಷ್ಟೇ ಬಾರಿ ಈತ ಅರೆಸ್ಟ್ ಆದ್ರೂ ಕೂಡ ಸೊ ಆತನ ವಿಚಾರಣೆ ನಡೆಸಿದಂತ ಸಂದರ್ಭದಲ್ಲಿ ತಾನು ಮ್ಯಾನೇಜರ್ ಅಲ್ಲ, ನಾನಲ್ಲಿ ಡೈರೆಕ್ಟರ್ ಅಲ್ಲ, ನನಗೂ ಅಟಿಕಾ ಗೋಲ್ಡ್ ಕಂಪನಿಗೂ ಸಂಬಂಧ ಇಲ್ಲ ಅಂತಕ್ಕಂಥ ಡಾಕ್ಯುಮೆಂಟ್ ಅನ್ನ ಹೊರಗಡೆ ಎದುರುಗಡೆ ಇಟ್ಬಿಟ್ಟು ಆತ ಅಲ್ಲಿಂದ ರಿಲೀಸ್ ಆಗ್ತಾ ಇರುವಂತದ್ದು. ಸದ್ಯ ಈ ಒಂದು ಪ್ರಕರಣದಲ್ಲಿ ನೇರವಾಗಿ CCTV ವಿಜುವಲ್ಸ್ಗಳು ಅಂದ್ರೆ ಈ ಉದಯ್ ಆ ಒಂದು ಅಟಿಕಾ ಗೋಲ್ಡ್ ಕಂಪನಿಗೆ ಹೋಗಿರುವಂತಹ ವಿಜುವಲ್ಸ್ ಆಗಿರ್ಬೋದು, ಅವೆಲ್ಲವನ್ನ ಕ್ಯಾಪ್ಚರ್ ಮಾಡ್ಕೊಂಡಿದ್ದಾರೆ ಪೊಲೀಸರು. ಸೊ ಆಧಾರದ ಮೇಲೆ ಅಟಿಕಾ ಗೋಲ್ಡ್ ಕಂಪನಿ ಈ ಬಾಬುವನ್ನ ಎಂಕ್ವೈರಿ ಮಾಡ್ತಾ ಇದ್ದಾರೆ. ಆದ್ರೆ ಬಾಬು ವಿಚಾರಣೆಯಲ್ಲಿ ಏನು ಹೇಳ್ತಾರೆ ಅಂದ್ರೆ, ನೋಡಿ ಎಷ್ಟು ಮೈಂಡ್ ಸೆಟ್ ಅನ್ನ ಅಂದ್ರೆ ಮೈಂಡ್ ಹೇಗೆ ಯೂಸ್ ಮಾಡ್ತಾರೆ ಅಂದ್ರೆ, ಆತ ಮಾರಾಟ ಮತ್ತು ತೆಗೆದುಕೊಳ್ಳುವುದು ಎರಡನ್ನೂ ಹಾಕಿರ್ತಾನೆ. ಆತ ಕಳ್ಳ ಏನ್ ಬಂದಿರ್ತಾನೆ, ಆತ ನನ್ನ ಹತ್ರ ಚಿನ್ನ ತೆಗೆದುಕೊಳ್ಳೋದಕ್ಕೆ ಬಂದಿದ್ದ ಅಂತ ಹೇಳಿ ಒಂದು ಸಬೂಬನ್ನ ಕೊಟ್ಟು ಪೊಲೀಸರ ಏನು ತನಿಖೆ ಏನಿದೆ ಅದರ ದಿಕ್ಕು ತಪ್ಪಿಸುವಂತ ಒಂದು ಆಲೋಚನೆಯನ್ನು ಕೂಡ ಅಟಿಕಾ ಗೋಲ್ಡ್ ಬಾಬು ಮಾಡ್ಕೊಂಡಿರುವಂತದ್ದು. ಸುಧಾ,
ಓಕೆ, thank you ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ ವಿಕಾಸ್.